ಶ್ರೀನಾಥ್ ಕನ್ನಡ ಚಿತ್ರರಂಗದ ಮೇರು ನಟರಲ್ಲಿ ಒಬ್ಬರು. ಶ್ರೀನಾಥ್ ಸಾವಿರದ ಒಂಬೈನೂರ ನಲವತ್ನಾಲ್ಕರ ಡಿಸೆಂಬರ್ ಇಪ್ಪತ್ತೆಂಟರಂದು ಜನಿಸಿದರು. ಅವರ ಮೂಲ ಹೆಸರು ನಾರಾಯಣಸ್ವಾಮಿ. ಶ್ರೀನಾಥರ ಅಣ್ಣ ಸಿ. ಆರ್. ಸಿಂಹ ರಂಗಭೂಮಿ, ಸಿನಿಮಾಗಳಲ್ಲಿ ದೊಡ್ಡ ಹೆಸರು. ಮುಂದೆ ಶ್ರೀನಾಥ್ ಆದ ಅಂದಿನ ನಾರಾಯಣಸ್ವಾಮಿ ಚಿಕ್ಕವನಿದ್ದಾಗ ಒಬ್ಬ ಒಬ್ಬ ಹುಡುಗ ಸಿನಿಮಾ ಪೋಸ್ಟರ್ ಬಳಿಯುತ್ತಿದ್ದುದನ್ನು ನೋಡಿ ಅಲ್ಲಿನ ಚಿತ್ರಕ್ಕೆ ಮಾರು ಹೋಗಿದ್ದರು. ಅವರ ಹತ್ತಿರ ಇದೇನು ಇಲ್ಲಿ ಇರುವುದು ಅಂತ ಮುಗ್ಧವಾಗಿ ಕೇಳಿದ ಕೇಳಿದರು. ಇದು ಸಿನಿಮಾದು ಅಂದಾಗ ನೋಡ್ತಾ ಇರು, ಒಂದಿನ ನಾನು ಈ ಪೋಸ್ಟರ್ನಲ್ಲಿ ಇರುತ್ತೇನೆ ಅಂತ ಹೇಳಿ ಅದನ್ನೇ ತನ್ನ ಕನಸಾಗಿ ಮಾಡಿಕೊಂಡರು. ಮನೆಯಲ್ಲಿ ಸೌದೆ ತರಲು ಅಪ್ಪ ದುಡ್ಡು ಕೊಟ್ಟರೆ ಸೌದೆ ಕಡಿಮೆ ತಂದುಕೊಟ್ಟು ಆ ಕಡಿತ ಹಣದಲ್ಲಿ ಸಿನಿಮಾ ನೋಡುವ ಶೋಕಿ ಬೆಳೆಸಿಕೊಂಡರು. ಒಂದು ದಿನ ಹಿಂದಿ ನಟಿ ಆಶಾ ಪಾರೇಖ್ ನಟಿಸಿದ ಸಿನಿಮಾ ನೋಡುವಾಗ ಒಂದು ದೃಶ್ಯದಲ್ಲಿ ಆಕೆ ನಾಯಕನನ್ನು ಬಾ ಎಂದು ಕರೆದಾಗ ಆಕೆ ತನ್ನನ್ನೇ ಕರೆದಳು ಎಂದು ಭ್ರಮಿಸಿ ಮನೆ ಬಿಟ್ಟು ಮುಂಬೈಗೆ ಹೊರಟುಬಿಟ್ಟರು. ಯಾವುದೋ ಕೂಲಿ ಮಾಡುತ್ತಿದ್ದ ಈತನಿಗೆ ಬುದ್ಧಿ ಹೇಳಿ ಮನೆಗೆ ಹಿಂದಿರುಗಿಸಲು ಹಣ ಒದಗಿಸಿಕೊಟ್ಟ. ಮನೆಗೆ ಬಂದ ಮಗನನ್ನು ಅತಿಯಾದ ಪ್ರಶ್ನಿಸಿದ ಅಪ್ಪ, ನಿನಗೆ ಓದಲ್ಲಿ ಇಷ್ಟ ಓದಲ್ಲಿ ಇಷ್ಟ ಇಲ್ಲದಿದ್ದರೆ ಸಿನಿಮಾಗೆ ಸಂಬಂಧಪಟ್ಟಂಥ ಯಾವುದಾದರೂ ಕೋರ್ಸ್ ಮಾಡು ಎಂದರು. ಹೀಗಾಗಿ ಸಿನಿಮಾ ಛಾಯಾಗ್ರಹಣ ಶಿಕ್ಷಣ ಪಡೆದರು. ಶ್ರೀನಾಥ್ ಮೊದಲು ಅಭಿನಯಿಸಿದ್ದು ಲಗ್ನಪತ್ರಿಕೆ ಚಿತ್ರದಲ್ಲಿ. ಹಲವಾರು ಪುಟ್ಟ ದೊಡ್ಡ ಪಾತ್ರಗಳ ಭೇದವಿಲ್ಲದೆ ನಟಿಸಲಾರಂಭಿಸಿದರು. ಪುಟ್ಟಣ್ಣ ಕಣಗಾಲ್ ಅವರು ಕೆ ಎಸ್ ಎಲ್ ಸ್ವಾಮಿ ಅವರ ಮಾತಿನ ಮೇರೆಗೆ ಶುಭಮಂಗಳದಲ್ಲಿ ನಾಯಕನ ಪಾತ್ರ ಕೊಟ್ಟರು. ಆ ಚಿತ್ರದಲ್ಲಿ ಶ್ರೀನಾಥ್ ಕನ್ನಡಕ್ಕೊಬ್ಬ ಪ್ರಸಿದ್ಧ ನಾಯಕ ನಟನಾಗಿಬಿಟ್ಟರು. ಬೆಸುಗೆ, ನಿನಗಾಗಿ ನಾನು, ಹುಡುಕಾಟದ ಹುಡುಗಿ, ಧರ್ಮಸೆರೆ, ಬದುಕು ಬರಗಾಯಿತು, ಪಾವನಗಂಗಾ, ಪ್ರೇಮಾನುಭವ, ವಿಜಯವಾಣಿ, ಗುಣ ನೋಡಿ ಹೆಣ್ಣು ಕೊಡು, ಮಂಜಿನ ತೆರೆ, ಹೃದಯ ಪಲ್ಲವಿ, ಬಾಳೊಂದು ಭಾವಗೀತೆ, ಮಾನಸ ಸರೋವರ, ಪಟ್ಟಣಕ್ಕೆ ಬಂದ ಪತ್ನಿಯರು, ಮುಗ್ಧ ಮಾನವ, ಕಿಲಾಡಿ ಜೋಡಿ, ಪ್ರೀತಿ ಮಾಡು ತಮಾಷೆ ನೋಡು, ಎರಡು ರೇಖೆಗಳು ಹೀಗೆ ಅವರು ನಾಯಕ ನಟರಾಗಿ ಅಭಿನಯಿಸಿದ ಚಿತ್ರಗಳು ನೂರೈವತ್ತಕ್ಕೂ ಹೆಚ್ಚು. ಅದೇ ಪಾತ್ರ ಅದೇ ಪಾತ್ರ ಇದೇ ಪಾತ್ರ ಅನ್ನೋ ಎಂಬ ಅಹಂ ಇಲ್ಲದೆ ಅವರು ನಟಿಸಿದ ಒಟ್ಟಾರೆ ಚಿತ್ರಗಳು ನಾನ್ನೂರಕ್ಕೂ ಹೆಚ್ಚು. ಶಿಕಾರಿ ಎಂಬ ಚಿತ್ರ ಸಹ ನಿರ್ದೇ ನಿರ್ಮಿಸಿದರು. ಮಾನಸ ಸರೋವರ ಚಿತ್ರಕ್ಕೆ ಪ್ರಮುಖ ಪಾಲುದಾರರಾಗಿ ಶ್ರೀನಾಥರ ಅಭಿನಯದ ಹಲವಾರು ಹಾಡುಗಳು ಎಸ್ ಪಿ ಬಿ ಬಾಲಸುಬ್ರಹ್ಮಣ್ಯ ಅವರ ಧ್ವನಿಯಲ್ಲಿ ಅಪಾರ ಜನಪ್ರಿಯತೆ ಕಂಡವು. ಚಿತ್ರರಂಗದಲ್ಲಿ ಅಷ್ಟೊಂದು ವರ್ಷ ಇದ್ದರೂ ನಾಯಕ ನಟನ ಯಾವುದೇ ಹಮ್ಮು ಹುಮ್ಮಸ್ಸಿಲ್ಲದೆ ಇಲ್ಲದ ಸರಳ, ಸುಂದರ, ಸಹೃದಯ ಮನೋಭಾವದವರು ಶ್ರೀನಾಥ್. ಇಂದಿಗೂ ಆತ ಸುರದ್ರೂಪಿಯೇ. ಪುಟ್ಟಣ್ಣ ಕಣಗಾಲರು ಕೆಲಸವಿಲ್ಲದೆ ಇದ್ದಾಗ ಅವರಿಗಾಗಿ ಚಿತ್ರ ನಿರ್ಮಿಸಿದ ಹೃದಯವಂತ. ಪ್ರಣಯ ರಾಜ ಎಂಬ ಬಿರುದು ಇವರಿಗೆ ಪ್ರಸಿದ್ಧಿ. ಈತನೊಂದಿಗೆ ಪ್ರಣಯ ಪಾತ್ರದಲ್ಲಿ ಹೆಚ್ಚಾಗಿ ನಟಿಸಿದ ಪ್ರಸಿದ್ಧ ನಟಿ ಮಂಜುಳಾ.
ಈತನನ್ನು ಯಾವಾಗಲೂ ಅಣ್ಣ ಎಂದೇ ಕರೆಯುತ್ತಿದ್ದರು. ಉದಯ ಟಿವಿಯಲ್ಲಿ ಶ್ರೀನಾಥ್ ನಡೆಸಿಕೊಟ್ಟ ಆದರ್ಶ ದಂಪತಿಗಳು ಕಾರ್ಯಕ್ರಮ ಮತ್ತು ಅದರಲ್ಲಿನ ಶ್ರೀನಾಥ್ ಅವರ ನಿರೂಪಣೆ ಕನ್ನಡ ನಾಡಿನ ಮನೆ ಮಾತುಗಳಲ್ಲಿ ಪ್ರಸಿದ್ಧಿ. ಶ್ರೀನಾಥ್ ವಿಧಾನ ಪರಿಷತ್ ಸದಸ್ಯರೂ ಆದವರು. ಚಿತ್ರರಂಗದಲ್ಲಿನ ಅವರ ಸಾಧನೆಗಾಗಿ ಅವರನ್ನು ಅನೇಕ ಗೌರವಗಳು ಅರಸಿ ಬಂದಿವೆ. ಇನ್ನೂ ಹೆಚ್ಚಿನದು ಅವರಿಗೆ ಸಲ್ಲಲಿ. ಅವರ ಬದುಕು ಸುಂದರವಾಗಿರಲಿ ಎಂದು ಕೇಳಿಕೊಳ್ಳೋಣ.